ನಮಸ್ಕಾರ, BSNL ಚಾನೆಲ್ಗೆ ಸ್ವಾಗತ. ನಾನು ಪೂಜಾ. ಈಗ ನೋಡೋಣ ವಿಶೇಷ ಕಾರ್ಯಕ್ರಮ.
ಮಂಡ್ಯದಲ್ಲಿ ಇತ್ತೀಚೆಗೆ ಫೇಕ್ ಎಫ್ಐಆರ್ಗಳು ಹೆಚ್ಚಾಗುತ್ತಿದೆ. ಫೇಕ್ ಎಫ್ಐಆರ್ಗಳ ಸೃಷ್ಟಿಗೆ ಪೊಲೀಸರೇ ಪೌರೋಹಿತ್ಯ ವಹಿಸುತ್ತಿದ್ದಾರೆ. ಪೊಲೀಸರ ಇಂತಹ ನಡೆಯಿಂದ ಶ್ರೀಸಾಮಾನ್ಯರು, ದೀನದಲಿತರು, ಬಡಬಗ್ಗರು ಹೈರಾಣಾಗಿದ್ದಾರೆ. ಅನ್ಯಾಯ, ಅಕ್ರಮ, ದೌರ್ಜನ್ಯ ನಡೆಸುವವರ ವಿರುದ್ಧ ಹೋರಾಡೋದು ಹೇಗೆ ಅನ್ನೋ ಚಿಂತೆ ಜನರನ್ನು ಕಾಡುತ್ತಿದೆ. ಮಂಡ್ಯ ಜಿಲ್ಲೆ ಮೇಲುಕೋಟೆ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ಗಳೇ ಇದಕ್ಕೆ ಸಾಕ್ಷಿಯಾಗಿದೆ. ಮೇಲುಕೋಟೆ ಠಾಣಾ ವ್ಯಾಪ್ತಿಯ ಮಾಡ್ರಹಳ್ಳಿ ವಿಕಲಾಂಗ ವಯೋವೃದ್ಧನ ಮೇಲೆ ಫೇಕ್ ಎಫ್ಐಆರ್ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಇಬ್ಬರು ರೈತ ಮಹಿಳೆಯರು ಮತ್ತು ಕುಟುಂಬದವರ ಮೇಲೂ ಪ್ರಕರಣ ದಾಖಲಿಸಲಾಗಿದೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಮಾಡ್ರಹಳ್ಳಿ ವಿಕಲಾಂಗ ವಯೋವೃದ್ಧ ಮರಿಗೌಡ ಮತ್ತು ಆತನ ಪತ್ನಿ ಈರಮ್ಮ ಸೇರಿದಂತೆ ಇಬ್ಬರು ಮಹಿಳೆಯರು ಮತ್ತು ಆತನ ಮಗ ರಾಘವೇಂದ್ರ ಎಂಬಾತನ ಮೇಲೂ ಪ್ರಕರಣ ದಾಖಲಾಗಿದೆ. ಹಲ್ಲೆ, ಕೊಲೆ ಯತ್ನ ನಡೆಸಿದ ಸುಂಕಾತಣ್ಣೂರು ಗ್ರಾಮದ ಮಹದೇವ ಸೇರಿದಂತೆ 15ರಿಂದ 20ಕ್ಕೂ ಹೆಚ್ಚು ಮಂದಿ ವಿರುದ್ಧ ಪ್ರಕರಣ ದಾಖಲಿಸುವ ಬದಲು ಅಮಾಯಕ ವಿಕಲಾಂಗ ವ್ಯಕ್ತಿ ಮರಿಗೌಡ ಮತ್ತು ಆತನ ಕುಟುಂಬದ 10 ಮಂದಿ ವಿರುದ್ಧವೇ ಕೇಸು ದಾಖಲಿಸಲಾಗಿದೆ. ಪ್ರಕರಣವನ್ನು ತಿರುಚೋ ಪ್ರೀ ಪ್ಲಾನ್ನ ಭಾಗವಾಗಿ ಸುಂಕಾತಣ್ಣೂರು ಮಹಾದೇವ ಸೇರಿದಂತೆ ಆತನ ಬೆಂಬಲಕ್ಕೆಂದು ಬಂದಿದ್ದ 20 ಮಂದಿ ಪೈಕಿ 8 ಮಂದಿಯನ್ನಷ್ಟೇ ಎಫ್ಐಆರ್ನಲ್ಲಿ ಸೇರಿಸಲಾಗಿದೆ. ಸುಂಕಾತಣ್ಣೂರು ಮಹಾದೇವ ಸೇರಿದಂತೆ ಹಲವರಿಂದ ಕಲ್ಲು ಮತ್ತು ದೊಣ್ಣೆಗಳಿಂದ ದಾಳಿ ನಡೆಸಿ ರಕ್ತ ಬರುವಂತೆ ಹಲ್ಲೆ ಮಾಡಲಾಗಿದೆ. ಮರಿಗೌಡರ ಮಗ ರಾಘವೇಂದ್ರನಿಗೆ ತಲೆ ಒಡೆಯಲಾಗಿದೆ. ಮರಿಗೌಡರ ಪತ್ನಿ ಈರಮ್ಮ, ಕುಟುಂಬದ ಭವ್ಯ, ಪಾರ್ವತಮ್ಮ ಎಂಬ ಮಹಿಳೆಯರನ್ನು ಹಿಡಿದು ಎಳೆದಾಡಿ ಹಲ್ಲೆ ನಡೆಸಲಾಗಿದೆ.
ನಾವು ಇದ್ದ ಇಲ್ಲಿ ನಾವು ದನ ಎಮ್ಮೆ ಹೊಡ್ಕೊಂಡ್ ಬಂದಿದ್ವು, ಅಲ್ಲಿ ಕಟ್ಟಾಕ್ತಾ ಇದ್ದು. ಇವ್ರು ಬಂದರು ಪೊಲೀಸ್ನವರು. ಪೊಲೀಸ್ನವ್ರು ಬಂದ್ರು ಏನು ಮಾಡಿದ್ರು, ಆಮೇಲೆ ತಾಟ್ರ ತಗೊಂಡು ಹೊಲ್ದೊಳಗೆ ಬಂದರು. ತಾಟ್ರ ಕುಡಿಕಿಲ್ಲ ಕಣಪ್ಪ ನಾವು ಅಂತ ಹೋದು. ತಾಟ್ರ ಕುಡಿಕಿಲ್ಲ ಅಂತಲೇ ನಮ್ಮ ಯಜಮಾನ್ರು ಹಿಡ್ಕೊಂಡ್ರು. ನನ್ನ ಕಿರಿ ಮಗನಿಗೆ ಕಲ್ಲಲ್ಲಿ ಹೊಡೆದ್ಬಿಟ್ರು, ದೊಣ್ಣೆಲಿ ಹೊಡೆದ್ರು, ಕಲ್ಲಲ್ಲಿ ಹೊಡೆದ್ರು, ದೊಣ್ಣೆಲಿ ಹೊಡೆದ್ರು. ನಾವು ಹೋಗಿ ಬಡ್ಕಂಡು ಕೆಚ್ಕಂದಿಲ್ಲ ಅಂತ ಕೂತ್ಕೊಂಡೆ. ಆಗ ನನ್ನ ಮಗನ್ನ ಆಂಬುಲೆನ್ಸಲ್ಲಿ ಮಂಡ್ಯ ಕರ್ಕೋದ್ರು, ನನ್ನ ಮಗನ್ನು ನನ್ನ ಗಂಡನ್ನೂ. ಆಮೇಲೆ ನನಗೆ ಚಪ್ಪಲಿ ಕಲ್ಲಲ್ಲಿ ಹೋದ್ರು. ಅದು ತುಣ್ದು ಕೆಳಗೆ ಹಾಕೊಂಡು ತುಣಿದ್ರು. ತುಣಿದ್ಬಿಟ್ಟು ನಾನು ಬಡ್ಕಂಡು ಅಲ್ಲೇ ಸುಸ್ತಾಗಿ ಅಲ್ಲೇ ಕೂತಿದ್ದೆ. ಪೊಲೀಸ್ನವ್ರು ಎತ್ಕೊಂಡೋಗಿ 10 ಜನ ಬಂದಿದ್ದರು. 10
ಮೇಲುಕೋಟೆ ಮತ್ತು ಮಂಡ್ಯ ಪೊಲೀಸರ ಸಮ್ಮುಖದಲ್ಲಿಯೇ ಈ ದಾಳಿಯ ಘಟನೆ ನಡೆದಿದ್ದರೂ ಸಹ ಸತ್ಯವನ್ನು ಮರೆಮಾಚಿ ಎಫ್ಐಆರ್ ಅನ್ನು ಮಾಡಲಾಗಿದೆ. ದೌರ್ಜನ್ಯಕ್ಕೊಳಗಾದ ಈರಮ್ಮ ನೀಡಿದ ದೂರನ್ನು ಸ್ವೀಕರಿಸದೆ ಹರಿದು ಎಸೆಯಲಾಗಿದೆ. ತಮಗಿಷ್ಟ ಬಂದಂತೆ ಪೊಲೀಸರೇ ರೆಡಿ ಮಾಡಿಟ್ಟುಕೊಂಡಿದ್ದ ಅರ್ಜಿಗೆ ಈರಮ್ಮನವರಿಂದ ಬಲವಂತವಾಗಿ ಸಹಿಯನ್ನು ಮಾಡಿಸಿಕೊಂಡಿದ್ದಾರೆ ಎಂಬ ಆರೋಪ ಕೂಡ ಕೇಳಿಬಂದಿದೆ.
ಮೇಲ್ಕೊಟ್ಕೋಗಿದ್ದೋ, ಮೇಲ್ಕೊಟ್ಕೋಯ್ತಲೆ ಮೇಲ್ಕೊಟ್ಟಲ್ಲಿ ತಕರ್ದ ಹೋದ್ರು. ಸುಮಾರು ಒಂದು 2-3 ಸೈನು ಹಾಕ್ಸ್ಕೊಂಡ್ರು, ತಕರ್ಲಿಲ್ಲ. ನಮ್ದು ಅರ್ಧಿ ಬಿಸಾಕ್ಬಿಟ್ರು, ಅವ್ರದ್ದು ಮಡಿಕಂದ್ರು. ನಮ್ದು ಅರ್ಧಿ ಬಿಸಾಕ್ತೆ ಬೋಸ್ಗೆ ಹಾಕ್ಬಿಟ್ರು ನಮ್ದು ಹಾಕ್ತೆ ಬರ್ದೇಟ್ಕಿಯ. ಆಮೇಲೆ ನಾವು ಕೊಡಿಗೆ ಹೋದ ಕೊಡೋದಕ್ಕೆ ತಕರ್ದ ಹೋದ್ರು. ಕಂಪ್ಯೂಟ್ರಲ್ಲಿ ಟೈಪ್ ಮಾಡ್ಕೊಂಡಿದ್ರು ಅವರು. ಕೊಟ್ಟಂಗೆ ನಾವು ಕೊಟ್ಟಂಗೆ ಅವ್ರು ಬರ್ಕರ್ನಿಲ್ಲ. ಅವರು ನಾವು ಕೊಟ್ಟಿದ್ದೇವೆ ಒಂದು, ಅವ್ರು ಬರ್ದೆ ಒಂದು, ಅವ್ರು ಬರ್ಕಂದದ್ದೆಯ.
ಫೇಕ್ ಎಫ್ಐಆರ್ ಸೃಷ್ಟಿ ಮಾಡಿರೋ ಮೇಲುಕೋಟೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಿದ್ದಪ್ಪ, ಎಎಸ್ಐ ಜಯರಾಮು ಅವರ ವಿರುದ್ಧ ಹಾಗೂ ಹಲ್ಲೆ ನಡೆಸಿದವರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ, ಎಎಸ್ಪಿ ಗಂಗಾಧರ ಸ್ವಾಮಿ ಅವರಿಗೆ ದೂರು ನೀಡಲಾಗಿದೆ. ಇನ್ನು ದೌರ್ಜನ್ಯಕ್ಕೊಳಗಾಗಿರುವ ವಿಕಲಾಂಗ ರೈತ ಮರಿಗೌಡ ಅವರು ಬೇರೆಯವರ ಜಮೀನು ನಮಗೆ ಬೇಡ, ಅವರ ಜಮೀನು ಎಲ್ಲಿದೆಯೋ ಅಲ್ಲಿಗೆ ಹೋಗಿ ತೆಗೆದುಕೊಳ್ಳಲಿ, ನಮ್ಮ ತಂದೆಯಿಂದ ಬಂದಿರುವಂತಹ ಜಮೀನನ್ನು ನ್ಯಾಯಯುತವಾಗಿ ಅಳತೆ ಮತ್ತು ತನಿಖೆ ಮಾಡಿ ನಮಗೆ ಉಳಿಸಿಕೊಡಲಿ ಎಂದು ದಾಖಲೆ ಸಹಿತ ಮನವಿ ಮಾಡಿದ್ದಾರೆ.
ಸ್ವಾಮಿ, ನನ್ನ ಹೆಸರು ಮರಿಗೌಡ, ಮಾಡ್ರಳ್ಳಿ, ನಲ್ಲಳ್ಳಿ, ಸರ್ವೆ ನಂಬರು 114. 114ನೇ ಸರ್ವೆ ನಂಬರಲ್ಲಿ 3 ಎಕರೆ 17 ಕುಂಟೆ ನಮ್ಮ ತಂದೆಯವ್ರು ತೀರೋದ ನಾವೇ ಅನುಭೋಗದಲ್ಲಿವಿ. ನಮ್ಮ ಹತ್ರ RTC MR copy ಎಲ್ಲ ಐತೆ. ಆದರೆ ನಾನು ನನ್ನ ಸಾಯಿಸ್ಬೇಕು ಅಂತ ಮಾಡ್ತಾವ್ರೆ. ಅದರೊಳಗೆ ನಾನು ಅಂಗವಿಕಲ್ಗ ಈ ಭೂಮಿಲಿ ಇಂಥ ತಗ ಬರಬೇಕು ಅಂತ ಹೇಳ್ತಾವ್ರೆ ಅವರು. ಅವ್ರು ಎಲ್ಲಿ ತಗೊಂಡು ಅವ್ರು ಎಲ್ಲಿ ಪಾರ್ಟಿ ಕೊಟ್ಟವನೇ ಅಲ್ಲೋಗಿ ತಗೊಳ್ಳಿ, ನಮಗೇನು ಅಬ್ಸೆಷನ್ ಏನೂ ಇಲ್ಲ. ನಮಗೆ ಇಷ್ಟು ತೊಂದರೆ ಕೊಡ್ತಾವ್ರೆ. ಎಲ್ಲಾರ ಸಿಕ್ಕಲಿ ಹೊಡಿತೀನಿ ಬಡಿತೀನಿ, ನಮ್ಮೂರಾಣೆ ಬರ್ತೀನಿ ಅಂತ ಕಾಯ್ತಾವ್ರೆ.